ಸರಿ. ಹಾಂ ಹ್ಞೂ.
ಭಕ್ತಿಯ ಉತ್ಪತ್ತಿ ಬೆಳವಣಿಗೆ ಬಗ್ಗೆ ಗೀತೆ ಹತ್ತನೇ ಅಧ್ಯಾಯ ನೋಡಿ. ಶ್ರೀಮತೇ ರಾಮಾನುಜಾಯ ನಮಃ. ಉತ್ಪನ್ನ ದ್ರಾವಿಡೇ ಸಾ ಅಹಂ ವೃದ್ಧಿಂ ಕರ್ನಾಟಕೆ ಗತಾ ಕ್ವಚಿತ್ ಕ್ವಚಿತ್ ಮಹಾರಾಷ್ಟ್ರೇ ಗುರ್ಜರೆ ಜೀರ್ಣತಾಂಗತಾ ಎಂದು ಭಕ್ತಿಯ ಮಾತು. ಪದ್ಮಪುರಾಣದ ಉತ್ತರಖಂಡ ಒಂದನೇ ಅಧ್ಯಾಯ ನಲವತ್ತೆಂಟನೇ ಶ್ಲೋಕ. ಇದು ಭಕ್ತಿದೇವಿಯ ಪುನರವತಾರದ ವಿಷಯ. ಭಾಗವತ ಪುರಾಣದ ಹನ್ನೆರಡನೆಯ ಸ್ಕಂದದ ಮೂರು ಐದು ಅಧ್ಯಾಯಗಳಲ್ಲಿ ತಾಮ್ರಪರ್ಣಿ, ಕಾವೇರಿ ಮುಂತಾದ ನದೀ ತೀರದಲ್ಲಿ ನಾರಾಯಣ ಭಕ್ತಿಯನ್ನು ಬೆಳೆಸುವ ಸಂತರು ಹುಟ್ಟುತ್ತಾರೆ ಕಲಿಯುಗಾದಿಯಲ್ಲಿ ಎಂಬ ಭವಿಷ್ಯ ವಿಚಾರವು ಕರಭಾಜನ ಮುನಿಯ ವಚನದಲ್ಲಿದೆ. ದ್ವಾಪರ ಯುಗದಲ್ಲೂ ಕೃಷ್ಣ ಭಕ್ತರಿದ್ದರು, ತ್ರೇತಾಯುಗದಲ್ಲೂ ರಾಮಭಕ್ತರಿದ್ದರು. ಭಕ್ತಿಭಾವವು ಅನಾದಿ. ಶ್ರೀಕೃಷ್ಣನ ಭಗವದ್ಗೀತೆಯೇ ಭಕ್ತಿಶಾಸ್ತ್ರ. ಇದು ಐದು ಸಾವಿರ ವರ್ಷಕ್ಕಿಂತ ಹಿಂದಿನದು ಅಲ್ಲವೇ? ತ್ರೇತಾಯುಗದ ಆದಿಯಲ್ಲಿ ಪ್ರಹ್ಲಾದ ವಿಷ್ಣು ಭಕ್ತನಾಗಿ ತನ್ನ ಒಡನಾಡಿಗಳಿಗೆಲ್ಲ ವಿಷ್ಣು ಭಕ್ತಿಯನ್ನು ಉಪದೇಶಿಸಿದ ವಿಷಯ ಪುರಾಣಗಳಲ್ಲಿದೆ, ಭಾರತದಲ್ಲೂ ಇದೆ. ಶಿಲಾಶಾಸನ ಆಧಾರಿತವಾದ ವಿಷ್ಣು ಭಕ್ತಿಯು ಕ್ರಿಸ್ತಪೂರ್ವ ಯುಧಿಷ್ಠಿರ ಶಕೆಯ ಸಂಖ್ಯೆಯನ್ನು ಸೇರಿಸಿಕೊಳ್ಳಬೇಕು. ಕ್ರಿಸ್ತಪೂರ್ವ ಬಿ ಸಿ ಆರನೇ ಶತಮಾನದಿಂದಲೂ ಸಿಗುತ್ತದೆ. ಮಹಾಭಾರತದ ಆದಿಪರ್ವದಲ್ಲಿ ಉಪರಿಚರವಸ ವೃತ್ತಾಂತದಲ್ಲಿಯೇ ವಿಷ್ಣು ದೇವಸ್ಥಾನಗಳು, ವಿಷ್ಣು ಪೂಜೆ, ವಿಷ್ಣು ಭಕ್ತಿಗಳ ಪ್ರಸ್ತಾಪವು ದಕ್ಷಿಣ ಭಾರತದ ತಮಿಳುನಾಡಿನಲ್ಲಿಯೇ ಹೆಚ್ಚಾಗಿದೆ. ವಿಷ್ಣು ಭಕ್ತಿಯ ಏರಿಳಿತಗಳು ಕಾಲಕರ್ಮವಶದಿಂದ ಆಗಾಗ ಆಗುತ್ತಿದೆ. ಕ್ರಿಸ್ತ ಶಕ ಹನ್ನೆರಡನೆಯ ಶತಮಾನದ ಕೊನೆಯಲ್ಲಿ ಗುಜರಾತಿನಲ್ಲಿ ಜೀರ್ಣವಾದ ಭಗವದ್ಭಕ್ತಿಯು ಬಂಗಾಳದಲ್ಲಿ ಜಯದೇವನ ಗೀತಗೋವಿಂದದ ಮೂಲಕ ಒರಿಸ್ಸಾದಲ್ಲೂ ಬೆಳೆದು ಪುನರ್ಜನ್ಮ ಪಡೆಯಿತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಐವತ್ತು ವರ್ಷ ಮೊದಲು ಭಾರತೀಯ ಕರ್ನಾಟ ಗೂರ್ಜರ ರಾಜರು ತುರುಕರಿಗೆ ಸಹಾಯ ಮಾಡಿ ಕಾಶಿನಗರವನ್ನು ತುರುಕೆ ತುರುಕರಿಗೆ ಒಪ್ಪಿಸಿದ್ದಾಗ ಬಂಗಾಳದ ವಿಷ್ಣು ಭಕ್ತಿಯು ಕಾಶಿಗೆ ಬಂದು ಆದಿಕೇಶವ ದೇವಾಲಯದಲ್ಲಿ ಆ ವಾರಾಣಸಿಯ ಆತ್ಮವಾದ ಕಾ ಆದಿಶೇಷವನನ್ನು ಸ್ತೋತ್ರ ಮಾಡಿ ಶಕ್ತಿ ಸಮೂಹದ ಜನರನ್ನು ಸೇರಿಸಿ ಸೆರೆಯಲ್ಲಿದ್ದ ಕೀರ್ತಿವರ್ಮನನ್ನು ಬಿಡಿಸಿ ಕಾಶಿಯಲ್ಲಿ ಅವನ ರಾಜತ್ವವನ್ನು ಪುನಃ ಸ್ಥಾಪಿಸಿದ ಇತಿಹಾಸವು ಕೃಷ್ಣಮಿಶ್ರಯತಿಯ ಪ್ರಬೋಧಚಂದ್ರೋದಯ ನಾಟಕದ ಮೂಲ ವೃತ್ತಾಂತವಾಗಿದೆ. ಮೋಹ ಮದರ ಉಪಟಳ ಕಾಶಿಯಲ್ಲಿ ತಪ್ಪಿದುದು ಬಂಗಾಳದ ವಿಷ್ಣು ಭಕ್ತಿಯ ಮಹತ್ಕಾರ್ಯ ಎಂದು ಮೋಹಮದ ಎಂಬ ಶಬ್ದವನ್ನು ನಾಟಕದಲ್ಲಿ ಮಹಮದೀಯರ ಬಗ್ಗೆ ಬಳಸಿರುತ್ತಾರೆ. ಈಗ ದೇಶ ವಿದೇಶಗಳಲ್ಲೂ ವಿಷ್ಣು ಭಕ್ತಿಯು ಚೈತನ್ಯ ಪ್ರಭುಪಾದ ಮತ್ತು ಸ್ವಾಮಿನಾರಾಯಣ ಶಿಷ್ಯರಿಂದ ಬೆಳೆಯುತ್ತಿದೆ. ಸಾವಿರಾರು ಹಳೆಯ ದೇವಸ್ಥಾನಗಳು ಶಿಥಿಲವಾಗಿ ಅಗ್ರಹಾರಗಳು ಇಲ್ಲದೆ ಭಾರತದ ಅನೇಕ ಕಡೆ ಭಕ್ತಿ ಸ್ಥಾನಗಳು ಬಲವಾದರೂ ಕಾಂಗ್ರೆಸ್ ಆಧಿಪತ್ಯವಿಲ್ಲದ ಕಡೆ ಭಕ್ತಿಯು ಬದುಕಿ ಉಳಿದಿದೆ ಎಂದು ಕೆಲವರು ಹೇಳುತ್ತಾರೆ. ಈ ಭಕ್ತಿಯ ವಿಚಾರವನ್ನು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತನೇ ಇಸವಿಯ ಕರ್ನಾಟಕ ಸಾಹಿತ್ಯ ಪರಿಷತ್ ಪತ್ರಿಕೆ ಎಂಬ ಇನ್ನೂರ ಐವತ್ತು ಪುಟವಿರುವ ದೊಡ್ಡ ಪುಸ್ತಕದಲ್ಲಿ ಸಿದ್ದವನಹಳ್ಳಿ ಕೃಷ್ಣಶರ್ಮ ಎಂಬುವರು ಸಂಪಾದಕರಾಗಿ ಹರಿದಾಸ ಸಾಹಿತ್ಯ ಎಂಬ ಒಂದು ಭಾಗದಲ್ಲಿ ಈ ವಿಷ್ಣು ಭಕ್ತಿಯ ಬಗ್ಗೆ ಬರೆದಿದ್ದಾರೆ. ಶಾಸನ ಆಧಾರಗಳನ್ನೆಲ್ಲ ಆ ಪುಸ್ತಕದಲ್ಲಿ ನೀವು ನೋಡಬಹುದು. ನಿಮಗೆ ಯೂಟ್ಯೂಬ್ನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತನೇ ಇಸವಿಯ ಸಂಚಿಕೆ ಸಿಕ್ಕಿದರೆ ಅದರಲ್ಲಿ ನೀವು ನೋಡಿ. ಶ್ರೀಮತೇ ರಾಮಾನುಜಾಯ ನಮಃ.